ನಾನು ಪ್ರತಾಪ್ ಸಿಂಹ. ಇತ್ತೀಚೆಗೆ ಇಡೀ ದೇಶಾದ್ಯಂತ ಟಿಯರ್ 2, ಟಿಯರ್ 3 ಸಿಟೀಸು ಬಹಳ ವೇಗವಾಗಿ ಬೆಳೀತಾ ಇದೆ. ನಾವು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅದು ರೈಲ್ ನೆಟ್ವರ್ಕ್ ಇರ್ಬೋದು, ರೋಡ್ ನೆಟ್ವರ್ಕ್ ಇರ್ಬೋದು, ಅಥವಾ ಏವಿಯೇಷನ್ ಇಂಡಸ್ಟ್ರಿನ ತರುವಂಥದ್ದು ಇರ್ಬೋದು, ಉಡಾನ್ ಸ್ಕೀಮ್ ಮುಖಾಂತರವಾಗಿ ಟಿಯರ್ 2, ಟಿಯರ್ 3 ಸಿಟೀಸಿಗೆ ಕನೆಕ್ಟಿವಿಟಿನ ಇಂಪ್ರೂವ್ ಮಾಡಿದ್ವಿ. ಹಾಗಾಗಿ ಲ್ಯಾಂಡ್ ಡೆವಲಪ್ಮೆಂಟ್ ಅನ್ನೋದನ್ನು ಕೂಡ, ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿನೂ ಕೂಡ ವೇಗವಾಗಿ ಬೆಳೀತಾ ಇದೆ. ಯಾವುದೇ ಒಂದು ದೇಶ ಬೆಳಿಬೇಕಾದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಲೇಬೇಕಾಗುತ್ತೆ. ಈಗ ಮೈಸೂರಿನಲ್ಲೂ ಕೂಡ ನಮ್ಮ ಸರ್ಕಾರ ಬಂದಾದ ನಂತರ ನಾವು ಬೆಂಗಳೂರು ಮೈಸೂರು ಹೈವೇ ತಂದಿದ್ದಿರ್ಬೋದು, ಮತ್ತು ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಮಾಡ್ಲಿಕ್ಕೆ ಹೋಗಿರೋದು, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಹೋಗಿರೋದಿರ್ಬೋದು, ಹೊಸ ಹೊಸ ರೈಲ್ವೆ ಸ್ಟೇಷನ್ ತಂದಿರುವಂಥದ್ದು ಇರ್ಬೋದು, ಕನೆಕ್ಟಿವಿಟಿ ಇಂಪ್ರೂವ್ ಮಾಡಿದ ನಂತರ ಇವತ್ತು ಮೈಸೂರು ಕೂಡ ಬಹಳ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ತಕ್ಕ ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗಬೇಕು. ಮೈಸೂರಿನಲ್ಲಿ ಒಂದಷ್ಟು ಲೇಔಟ್ಸ್ ಬಂದಿದೆ, ಆದ್ರೆ ಯಾವುದೋ ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿ ಬರಬೇಕು ಅಂತ ಹೇಳಿದ್ರೆ ರೆಡಿ ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್ಸ್ಗಳ ಸಂಖ್ಯೆ ಕೊರತೆ ಇದೆ. ಈ ಹಿನ್ನೆಲೆಯಲ್ಲಿ ಅಥಾ ಕನ್ಸ್ಟ್ರಕ್ಷನ್ ಅವರು ಮೈಸೂರಿಗೆ ಕಾಲಿಟ್ಟಿದ್ದಾರೆ. ಅರುಣ್ ಅವರು ಮೂಲತಃ ದಾವಣಗೆರೆಯವರು, ಬೆಂಗಳೂರಿನಲ್ಲಿ ಈ ಒಂದು ಇಂಡಸ್ಟ್ರಿನಲ್ಲಿ, ರಿಯಲ್ ಎಸ್ಟೇಟ್ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ನಮ್ಮ ಮೈಸೂರಿಗೂ ಕಾಲಿಟ್ಟಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಒಳ್ಳೆಯ ಕನ್ಸ್ಟ್ರಕ್ಷನ್, ಒಳ್ಳೆ ಬಿಲ್ಡಿಂಗ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಿ, ಒಳ್ಳೆ ಆಫೀಸ್ ಸ್ಪೇಸ್ಗಳು ಬರಲಿ. ಇಲ್ಲಿ ಮೈಸೂರು ಇವತ್ತು ಬೆಂಗಳೂರು ನಂತರ ಇವತ್ತು ಮೈಸೂರಿನಲ್ಲಿ ಎಷ್ಟೋ ಜನ ಮನೆ ಕಟ್ಟಿಸ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಇರ್ಬೋದು, ಕನ್ಸ್ಟ್ರಕ್ಷನ್ ಕಾಸ್ಟ್ ಇರ್ಬೋದು, ಜಾಸ್ತಿ ಆಗ್ತಿದೆ. ಮೈಸೂರು ಮತ್ತು ಬ್ಯಾಂಗ್ಳೂರ್ ನಡುವೆ ಓಡಾಟ ಮಾಡುವಂಥದ್ದು ಕೂಡ ಬಹಳ ಸುಲಭವಾಗಿರೋದ್ರಿಂದ, 1.5 ಅವರ್ಸ್ ಅಲ್ಲಿ ಹೋಗಿ ಬರುವಂತ ಅವಕಾಶ ಇರೋದ್ರಿಂದ ತುಂಬಾ ಜನ ಮೈಸೂರಿಯನ್ಸು ಅಥವಾ ಬ್ಯಾಂಗ್ಳೂರ್ ಕಡೆಯಿಂದವರು ಮೈಸೂರಿನಲ್ಲಿ ಬಂದು ಉಳ್ಕೊಳ್ಬೇಕು ಅಂತ ಆಸೆ ಪಟ್ಟು ಮನೆಗಳನ್ನ ಕಟ್ಟಿಸ್ತಾ ಇದ್ದಾರೆ. ಅಂತವರಿಗೆ ಈ ಅಥಾ ಕನ್ಸ್ಟ್ರಕ್ಷನ್ ಅಥವಾ ಕ್ರಿಯೇಷನ್ಸ್ ಏನಿದೆ, ಇವರು ಹೆಚ್ಚಿನ ಸಹಾಯನ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಅರುಣ್ ಅವರಿಗೆ ಒಳ್ಳೇದಾಗ್ಲಿ. ಅರುಣ್ ಅವರಿಗೆ ನಮ್ಮ ಡಿ.ಟಿ. ಪ್ರಕಾಶ್ ಅವರು ಮೈಸೂರಿನಲ್ಲಿ ಒಂದು ವೆಲ್ ನೋನ್ ನೇಮ್, ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಮಾತ್ರ ಅಲ್ಲ, ಈ ಒಂದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲೂ ಇರುವಂತವ್ರು. ಅವರ ಆಶೀರ್ವಾದನೂ ಇದೆ ಅಂತ ನಾನು ಭಾವಿಸ್ತೀನಿ. ಮೈಸೂರಿಗೆ ನಿಮಗೆ ಸ್ವಾಗತ. ಬನ್ನಿ, ಒಳ್ಳೆ ಕೆಲಸವನ್ನು ಮಾಡಿ. ಆ ತಾಯಿ ಚಾಮುಂಡೇಶ್ವರಿ ಕೃಪೆ ನಿಮ್ಮ ಮೇಲೆ ಇದೆ.
ಶ್ರೀ ಅರುಣ್ ಅನ್ನೋರು ಅಥಾ ಕನ್ಸ್ಟ್ರಕ್ಷನ್ ಅಂತ ಒಂದು ಕಾಂಟ್ರಾಕ್ಟಿಂಗ್ ಫರ್ಮನ್ನು ಓಪನ್ ಮಾಡ್ತಾ ಇದ್ದಾರೆ. ಇದರ ಇನಾಗ್ರೇಷನ್ಗೆ ನನ್ನ ಕರೆದಿದ್ದರು. ನಾನು ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಮತ್ತು ಎಕ್ಸ್ ಮೇಯರ್ ಶಿವಕುಮಾರ್ ಕೂಡ ನಮ್ಮ ಜೊತೆ ಇದ್ದಾರೆ ಶುಭ ಹಾರೈಸೋಕ್ಕೋಸ್ಕರ. ಒಂದು ಶುಭ ಮುಹೂರ್ತದಲ್ಲಿ ಇವತ್ತು ಓಪನ್ ಮಾಡ್ತಾ ಇದ್ದಾರೆ ಅಮೃತ ಗಳಿಗೆಯಲ್ಲಿ. ಇವ್ರಿಗೆ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ ಅಂತ ಚಾಮುಂಡೇಶ್ವರಿ ತಾಯಿನ ಕೇಳ್ಕೊತೀನಿ. ಯಾವುದೇ ಒಂದು ಕಾಂಟ್ರಾಕ್ಟಿಂಗ್ ಫರ್ಮಲ್ಲಾಗಲಿ ಕ್ವಾಲಿಟಿ ಮುಖ್ಯ, ಅದನ್ನು ಮೈಂಟೈನ್ ಮಾಡಬೇಕು. ಯಾಕೆಂತಂದರೆ ಯಾರು ತಮ್ಮ ಒಂದು ಬಿಲ್ಡಿಂಗ್ನೇ ಆಗಲಿ ಅಥವಾ ಕಾಂಪ್ಲೆಕ್ಸ್ನೇ ಆಗಲಿ ಕಟ್ಕೊಡಿ ಅಂತ ಇವ್ರಿಗೆ ವಹಿಸ್ತಾರೆ, ಅವಾಗ ಅವರು ಅಷ್ಟು ಇದಾಗಿ ಸೂಪರ್ವೈಸ್ ಮಾಡೋಕ್ಕಾಗದೇ ಇರ್ಬೋದು ಕ್ಲೋಸ್ ಆಗಿ. ಆದರೂ ಅದನ್ನು ಮನಗಂಡು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ, ಒಂದು ಕಡೆ ಮೇಂಟೈನ್ ಮಾಡಿ ಕ್ವಾಲಿಟಿ ತೋರಿಸಿದ್ರೆ ಅದು ಎಲ್ಲ ಕಡೆ ಹರಡಿ ಅನೇಕ ಕಾಂಟ್ರಾಕ್ಟ್ಗಳು ಇವರಿಗೆ ಸಿಗುತ್ತೆ. ಹಾಗಾಗಿ ನಾನು ಇವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಕ್ವಾಲಿಟಿ ಮೇಂಟೈನ್ ಮಾಡಿ, ಆಮೇಲೆ ದುಡ್ಡು ತಾನಾಗಿ ತಾನೇ ಬರುತ್ತೆ. ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಮಾಡೋದು ಒಂದು ಲಾಭಕ್ಕೋಸ್ಕರನೇ, ಅಂದರೆ ಲಾಭನೇ ಒಂದು ವ್ಯಾಪಾರ ಮಾಡ್ಕೊಳ್ಬಾರ್ದು. ಹಾಗಾಗಿ ಕ್ವಾಲಿಟಿಗೆ ಮನಸ್ಸು ಕೊಡಿ. ಜೊತೆಗೆ ಈ ಕಾಂಟ್ರಾಕ್ಟಿಂಗ್ ಫರ್ಮಲ್ದಿರ ಇನ್ನೂ ಅನೇಕ ನಾನು ಇದನ್ನು ನೋಡಿದೆ. ಇದರಲ್ಲಿ ಎಲೆ Area 24 Developers,
Area 24 Developers, Aesthetic Designs,
Aesthetic Designs, ಆಮೇಲೆ
the Stage 365, the management.
event management Company ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನನಗೆ ಗೊತ್ತಾಗಿದೆ. ಯಾಕೆಂದರೆ ನಾನೇ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ಅದರಲ್ಲಿ ಇನಿಷಿಯಲ್ ಆಗಿ ಇವರು ಇದ್ದರು ಆ ಫರ್ಮಲ್ಲಿ. ಈಗ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಆದಮೇಲೆ ನಾನೇ ಬಿಟ್ಟು ಬಂದು ಸ್ವಂತ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಶುಭವಾಗಲಿ, ಎಲ್ಲರೂ ಅವ್ರಿಗೆ ಶುಭ ಕೋರಿ ಆ ಮಾತೆ ಚಾಮುಂಡೇಶ್ವರಿನ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಅಥಾ ಕನ್ಸ್ಟ್ರಕ್ಷನ್ ಇವತ್ತು ಮೈಸೂರಿನಲ್ಲಿ ತನ್ನ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದೆ. ಈ ಪ್ರಾರಂಭವನ್ನು ಇವತ್ತು ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಟಿ. ಪ್ರಕಾಶ್ ಸರ್ ಅವರು ಇವತ್ತು ಈ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಥಾ ಸಂಸ್ಥೆ ಅವರು ಹೇಳಿದಾಗೆ ಗುಣಮಟ್ಟವನ್ನು ಕಾಯ್ಕೊಳ್ಳೋದ್ರ ಜೊತೆಯಲ್ಲಿ ಮೈಸೂರು ತನ್ನದೇ ಆದಂಥ ಒಂದು ಇತಿಹಾಸವನ್ನು ಹೊಂದಿದೆ. ಬೆಂಗಳೂರಿನ ನಂತರ ಇವತ್ತು ಮೈಸೂರು ಅತಿ ವೇಗವಾಗಿ ಬೆಳೀತಾ ಇರತಕ್ಕಂಥ ನಗರ. ಹಾಗಾಗಿ ಒಂದು ಒಳ್ಳೆಯ ಗುಣಮಟ್ಟ ಮತ್ತು ನಂಬಿಕೆ, ವಿಶ್ವಾಸವನ್ನು ಗಳಿಸ್ಕೊಂಡು ಒಂದು ಯಶಸ್ಸನ್ನು ಕಾಣಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಅಥಾ ಕನ್ಸ್ಟ್ರಕ್ಷನ್ ಅಂತ ಬೆಂಗಳೂರು company, Bengaluru tech base construction company ನಿಮ್ಮ ಮೈಸೂರಲ್ಲಿ ಈಗ ಬ್ರಾಂಚ್ ಆಫೀಸನ್ನು ಓಪನ್ ಮಾಡಿದ್ದೀವಿ. ಸೊ ಇವತ್ತು 9ನೇ ತಾರೀಕು ಭಾನುವಾರ. ಸೊ ಇನಾಗ್ರೇಷನ್ ಮಾಡಿದ್ದಾರೆ ಎಲ್ಲ ಗಣ್ಯಾತಿ ಗಣ್ಯರು. ಸೊ ಇದ್ರ ಜೊತೆಗೇನೆ ನಾವು ಒಳ್ಳೆ ಕ್ವಾಲಿಟಿಯ constructions, tech base construction, interiors, amenities ಎಲ್ಲ ಒಂದೇ ಸೂರಿನಲ್ಲಿ ನಿಮಗೆ ಕೊಡೋಕ್ಕೆ ನಾವು ಬಂದಿದ್ದೀವಿ. ಎಕ್ಸ್ಟ್ರಾ ಕಾಸ್ಟಿಂಗ್ ಇಲ್ಲ, ಎಕ್ಸ್ಟ್ರಾ ಇಂಟೀರಿಯರ್ ಫೀಸಿಂಗ್ ಇಲ್ಲ, ಎಕ್ಸ್ಟ್ರಾ ಅಮ್ಯುನಿಟಿ ಫೀಸಿಂಗ್ ಇಲ್ಲ. ನಮ್ಮದು pure construction company. We are ನಿಮ್ಮ ಮೈಸೂರಲ್ಲಿ ಬಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ತುಂಬ ಕಾನ್ಸಂಟ್ರೇಷನ್ ಮಾಡಿ ಅವರಿಗೋಸ್ಕರ ನಾವು ಇದನ್ನು ತೊಗೊಂಬಂದಿದ್ದೇವೆ. ಈಗ ಫಸ್ಟ್ ಬೇಸಲ್ಲಿ 2025 ರುಪೀಸಲ್ಲಿ ಸ್ಟಾರ್ಟ್ ಆಗ್ತಿದೆ. ಅದ್ರ ಜೊತೆಗೆ ಫಸ್ಟ್ ಫಸ್ಟ್ 50 ಯಾರು ಬುಕಿಂಗ್ ಮಾಡ್ತಾರೋ ಅವರಿಗೆ ಇವಿ ಕೂಡ ಫ್ರೀಯಾಗಿ ಕೊಡ್ತಿದ್ದೀವಿ. ಸೊ ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಕೋರ್ಕೊಂತೀನಿ. Thank you. ಹೌದು, ಮೈಸೂರಲ್ಲಿ ಬ್ರಾಂಚ್ ಮಾಡಿರೋದೀಗ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಮೈಸೂರು ಬ್ರಾಂಚ್ ಮಾಡೋಕ್ಕಿಂತ ಮುಂಚೆ ನಾನು ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೆ ವಿ ವಿ ಪುರಂ ಅಲ್ಲಿ 80 ಬೈ 100. ನಿಮ್ಗೆಲ್ಲರಿಗೂ ಗೊತ್ತಿರೋಂತೆ ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಅವ್ರ ಮನೆಯನ್ನೇ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಮೈಸೂರಲ್ಲಿ. ಸೊ ಅದನ್ನ ಇಟ್ಕೊಂಡು ನಾವು ಈಗ ಎಲ್ಲರೂ ಎಲ್ಲ ನಮ್ಮ ಮೈಸೂರು ಸ್ನೇಹಿತರು ಇಲ್ಲೊಂದು ಕಂಪ್ನಿ ಓಪನ್ ಮಾಡಬೇಕು ಅಂತ ಕೇಳಿದಾಗ ನಾನು ಅವರ ಮೇರೆಗೆ ನಾನು ಈ ಬ್ರಾಂಚ್ ಆಫೀಸನ್ನು ಓಪನ್ ಮಾಡಿದ್ದೇನೆ. ಎಲ್ಲ ಜನತೆಗಳು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೋರ್ಕೊಂತೀನಿ.
ನಂದಿನಿ, ಭಾರತ್ ನ್ಯೂಸ್ ಟಿವಿ, ಮೈಸೂರು.